ಶ್ರೀ ಗಣನಾಥುನಿ ಶಾರದಾ ಸತ್ಕವುಲಂ ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣಧನ್ಯುನಿ ಸಕಲಂತರ್ಯಾಮಿ ಹರಿನಿ ಚಾಲ ಭಜಿಂತುನ್ ಹರಿನಿ ಚಾಲ ಭಜಿಂತುನ್. ಶ್ರೀ ಕ್ಷೇತ್ರ Kaivara ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ತಪೋಭೂಮಿ ಶ್ರೀ ಕ್ಷೇತ್ರ Kaivara. ಈ ಒಂದು ಶ್ರೀ ಕ್ಷೇತ್ರ Kaivara 4 ಯುಗಗಳಲ್ಲಿಯೂ ಸಹ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಕ್ಷೇತ್ರ ಶ್ರೀ ಕ್ಷೇತ್ರ Kaivara. ಕೃತಯುಗದಲ್ಲಿ ಋತಾಸುರ ಎಂಬತಕ್ಕಂತಹ ರಾಕ್ಷಸನನ್ನ ಸಂಹಾರ ಮಾಡಿದ ದೇವೇಂದ್ರ ಇಲ್ಲಿ ಅಮರನಾರಾಯಣ ಸ್ವಾಮಿಯನ್ನ ಸ್ಥಾಪನೆ ಮಾಡ್ತಾನೆ. ಈ ಒಂದು Kaivara ಕ್ಷೇತ್ರಕ್ಕೆ ಏಕಚಕ್ರಪುರ, ಏಕಚಕ್ರ ನಗರಿ ಅಂತ ಹೇಳಿ ಹೆಸರಿದೆ. ಈ ಅಮರನಾರಾಯಣ ಸ್ವಾಮಿಯನ್ನ ಯಮುನಾದೇವಿ ಅಂದ್ರೆ ಸೂರ್ಯದೇವನ ಮಗಳು ಅನನ್ಯ ಭಕ್ತಿಯಿಂದ ಬಂದು ಇಲ್ಲಿ ಪೂಜೆಗಳನ್ನ ಸಲ್ಲಿಸ್ತಾ ಇರ್ತಾಳೆ ಗುಪ್ತಗಾಮಿನಿಯಾಗಿ. ನನ್ನ ಮಗಳು ಯಾವ ರೀತಿಯಾಗಿ ಪೂಜೆಯನ್ನ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಆ ನೋಡಬೇಕು ಅಂತ ಹೇಳಿ ಸೂರ್ಯ ದೇವ ಅವನ ರಥದಲ್ಲಿ ಬಂದು ಒಂದು ಕ್ಷಣಕಾಲ ಇಲ್ಲಿ ನಿಲ್ಲಿಸಿದ್ದ. ಆಗ ಆ ಒಂದು ರಥದ ಒಂದು ಚಕ್ರದ ನೆರಳು ಈ ಕ್ಷೇತ್ರದ ಮೇಲೆ ಬಿತ್ತು. ಆ ಕಾರಣದಿಂದ ಈ ಒಂದು Kaivara ಕ್ಷೇತ್ರಕ್ಕೆ ಏಕಚಕ್ರಪುರ, ಏಕಚಕ್ರ ನಗರಿ ಅಂತ ಹೇಳಿ ಹೆಸರು ಬಂತು. ಇದು ಕೃತಯುಗದಲ್ಲಿ ನಡೆದಿರ್ತಕ್ಕಂತಹ ಒಂದು ಸನ್ನಿವೇಶಗಳಾದರೆ, ಇನ್ನು ತ್ರೇತಾಯುಗದಲ್ಲಿ ಈ ಒಂದು Kaivara ಕ್ಷೇತ್ರಕ್ಕೆ ಸೀತಾಮಾತೆ, ಶ್ರೀರಾಮಚಂದ್ರ, ಲಕ್ಷ್ಮಣ ಸ್ವಾಮಿ ಈ ಒಂದು ಕ್ಷೇತ್ರಕ್ಕೆ ಬಂದಿರ್ತಾರೆ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಅಮರನಾರಾಯಣ ಸ್ವಾಮಿಯನ್ನ ಅನನ್ಯವಾಗಿ ಪೂಜೆಗಳನ್ನು ಸಲ್ಲಿಸಿರ್ತಾರೆ. ಇದಾದ ನಂತರ ನಮಗೆಲ್ಲರಿಗೂ ಒಂದು ಕತೆ ಗೊತ್ತಿದೆ. ಏನಪ್ಪಾ ಅಂತಂದ್ರೆ, ಸೀತಾಮಾತೆಗೆ ಬಾಯಾರಿಕೆಯಾದಾಗ ಲಕ್ಷ್ಮಣ ಸ್ವಾಮಿ ಬಾಣವನ್ನ ಬಿಟ್ಟು ಇಲ್ಲಿ ನೀರನ್ನ ತೆಗೆದ ಅಂತಕ್ಕಂತಹದ್ದು ಆ ಒಂದು ಘಟನೆ ನಡೆದಿರ್ತಕ್ಕಂತಹದ್ದು. ಆ ಒಂದು ಸಾಕ್ಷ್ಯಾಧಾರವಾಗಿ ಇರ್ತಕ್ಕಂತಹ ಇಲ್ಲಿ ಒಂದು Kaivaraದ ಬೆಟ್ಟದಲ್ಲಿ ಲಕ್ಷ್ಮಣ ತೀರ್ಥ ಅಂತ ಹೇಳಿ ಒಂದು ಕೊಳ ಇದೆ. ಆ ಕೊಳದಲ್ಲಿ ಈಗಲೂ ಕೂಡ ಸಮೃದ್ಧಿಯಾಗಿರ್ತಕ್ಕಂತಹ ನೀರನ್ನ ನಾವು ಕಾಣಬಹುದು. ಸೀತಾಮಾತೆಗೆ ಬಾಯಾರಿಕೆಯಾದಾಗ ಲಕ್ಷ್ಮಣ ಬಾಣವನ್ನ ಬಿಟ್ಟು ನೀರನ್ನ ತೆಗೆದ ಎಂಬತಕ್ಕಂತಹ ಘಟನೆ ಈ ಒಂದು Kaivara ಕ್ಷೇತ್ರದ ಬೆಟ್ಟದ ಮೇಲೆ ನಡೆದಿರ್ತಕ್ಕಂತಹದ್ದು. ಇಂತಹ ಒಂದು ಪವಿತ್ರವಾಗಿರ್ತಕ್ಕಂತಹ Kaivara ಕ್ಷೇತ್ರದಲ್ಲಿ ಇನ್ನು ದ್ವಾಪರ ಯುಗದ ಘಟನೆ. ಈ ದ್ವಾಪರ ಯುಗದಲ್ಲಿ ಅರಗಿನ ಮನೆಯಿಂದ ತಪ್ಪಿಸಿಕೊಂಡು ಬಂದಂತಹ ಪಂಚ ಪಾಂಡವರು ಕುಂತಿಯ ಸಮೇತರಾಗಿ ಈ ಒಂದು ಕೈವಾರ ಕ್ಷೇತ್ರದಲ್ಲಿ ನೆಲೆಸಿರ್ತಾರೆ. ಈ ಒಂದು ಕೈವಾರ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂತಹ ಸಮಯದಲ್ಲಿ ಅವರ ಮನೆಯ ಪಕ್ಕದಲ್ಲಿ ವೃದ್ಧ ದಂಪತಿಗಳು ಅಳ್ತಾ ಇರ್ತಕ್ಕಂತಹ ಶಬ್ದವನ್ನ ಕೇಳ್ತಾಳೆ ಕುಂತಿ ಮಾತೆ. ಅರೆ, ಇದು ಯಾಕೆ ಇವರು ಅಳ್ತಾ ಇದ್ದಾರೆ, ಏನು ಕಾರಣ ಅಂತ ಹೇಳಿ ಅವರ ಮನೆಗೆ ಹೋಗಿ ಕೇಳಿದಾಗ ಆ ಒಂದು ವೃದ್ಧ ದಂಪತಿಗಳು ಹೇಳ್ತಾರೆ, ಅಮ್ಮ, ನೀನು ಈ ಊರಿಗೆ ಹೊಸಬಳಿರ್ಬೋದು, ಈ ಊರಿನವರು ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಏನವ ಆ ಒಪ್ಪಂದ ಅಂತಂದ್ರೆ, ಈ ಒಂದು ಕೈವಾರ ಕ್ಷೇತ್ರದ ಬೆಟ್ಟದ ಮೇಲೆ ಬಕಾಸುರ ಎಂಬತಕ್ಕಂತಹ ರಾಕ್ಷಸನಿದ್ದಾನೆ. ಅವನಿಗೆ ಪ್ರತಿನಿತ್ಯವೂ ಸಹ ಒಂದು ಬಂಡಿಯ ಆಹಾರವನ್ನು ಕಳಿಸಿಕೊಡ್ಬೇಕು, ಅದರ ಜೊತೆಗೆ ಒಬ್ಬ ನರಮನುಷ್ಯನನ್ನ ಕಳಿಸಿಕೊಡ್ಬೇಕು. ಯಾಕೆ ಅಂತಂದ್ರೆ ಅವನು ಮೊದಲಿಗೆ ಊರಲ್ಲೇ ಬಂದು ಎಲ್ಲರಿಗೂ ಕೂಡ ತೊಂದರೆ ಕೊಡ್ತಾ ಇದ್ದ. ಈ ಕಾರಣದಿಂದ ಊರಿನವರಂದ್ರು, ಅಪ್ಪ ನೀನು ಬೆಟ್ಟದ ಮೇಲೆ ಇರು, ಆ ಬೆಟ್ಟಕ್ಕೆ ನಿನಗೆ ಏನೇನ್ ಬೇಕೋ ಎಲ್ಲಾನು ನಾವು ಅಲ್ಲಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಅದರ ಪ್ರಕಾರವಾಗಿ ಒಪ್ಪಂದ ಇದೆ. ಒಂದು ಸರದಿಯ ಪ್ರಕಾರವಾಗಿ ಒಬ್ಬೊಬ್ಬ ಮನೆಯಿಂದ ಒಂದು ಬಂಡಿಯ ಮೃಷ್ಟಾನ್ನ ಭೋಜನದ ಜೊತೆಗೆ ಒಬ್ಬ ನರಮನುಷ್ಯನನ್ನ ಕಳಿಸಿಕೊಡ್ಬೇಕು. ಆ ರೀತಿಯಾಗಿ ಪ್ರತಿ ಒಬ್ಬರು ಕೂಡ ಕರೆಸಿಕೊಡ್ತಾ ಇದ್ದಾರೆ. ಆದರೆ ಇವತ್ತಿನ ಸರದಿ ನಮ್ಮದು ಬಂದಿದೆ. ನಾವು ಒಂದು ಬಂಡಿಯ ಆಹಾರವನ್ನು ತಯಾರು ಮಾಡಿ ಇಟ್ಟಿದ್ದೇವೆ, ಆದರೆ ನಮಗೆ ಇರ್ತಕ್ಕಂತಹ ಒಬ್ಬನೇ ಒಬ್ಬ ಮಗನನ್ನು ನಾವು ಕಳಿಸಿಕೊಡ್ಬೇಕಾಗಿದೆ, ಅದಕ್ಕೋಸ್ಕರ ದುಃಖಿತರಾಗಿದ್ದೇವೆ ಅಂತ ಹೇಳ್ತಾರೆ. ಆಗ ಕುಂತಿ ಮಾತೆ ಹೇಳ್ತಾಳೆ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನನಗೆ 5 ಜನ ಪುತ್ರರಿದ್ದಾರೆ, ನಾನು ಒಬ್ಬ ಪುತ್ರನನ್ನ ಕಳಿಸಿಕೊಡ್ತೀನಿ ಅಂತ ಹೇಳಿ ಭೀಮನನ್ನ ಆ ಬಂಡಿಯ ಆಹಾರದ ಬಂಡಿಯ ಜೊತೆಗೆ ಕಳಿಸಿಕೊಡ್ತಾರೆ. ದಾರಿಯಲ್ಲಿಯೇ ಆ ಆಹಾರದ ಬಂಡಿಯಲ್ಲಿ ಇದ್ದಂತಹ ಆಹಾರವನ್ನೆಲ್ಲ ಭೀಮ ಸೇವಿಸಿ ಬಿಡ್ತಾನೆ. ಅದಾದ ನಂತರ ಬಕಾಸುರನ ಹತ್ರಕ್ಕೆ ಹೋಗಿ ನಿಂತ್ಕೊಂಡಾಗ ಅಲ್ಲಿ ಒಂದು ತುತ್ತು ಕೂಡ ಇರೋದಿಲ್ಲ. ಆಗ ಬಕಾಸುರನಿಗೆ ಕೋಪ ಬರುತ್ತೆ, ಭೀಮನಿಗೂ ಬಕಾಸುರನಿಗೂ ಕಾಳಗವಾಗುತ್ತೆ, ಯುದ್ಧವಾಗುತ್ತೆ. ಆ ಯುದ್ಧವಾದಂತಹ ಸಮಯದಲ್ಲಿ ಬಕಾಸುರನನ್ನ ಭೀಮ ಏನ್ ಮಾಡ್ತಾನೆ, ಒಂದು ಗವಿಯ ಒಳಗಡೆ ಹಾಕಿ ದೊಡ್ಡದಾಗಿರ್ತಕ್ಕಂತಹ ಒಂದು ಬಂಡೆಯನ್ನ ಮುಚ್ಚುತ್ತಾನೆ. ಅದೇ ಇವತ್ತಿನ ದಿನ ಬಕನಗುಂಡು ಅಂತ ಹೇಳಿ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತಹ. ಆ ರೀತಿಯಾಗಿ 5 ಆ ಒಂದು ಬಕಾಸುರನನ್ನ ಸಂಹಾರ ಮಾಡಿದ ಪಾಪ ಪರಿಹಾರಾರ್ಥವಾಗಿ ಭೀಮ ಏನ್ ಮಾಡ್ತಾನೆ, ಒಂದು ಲಿಂಗವನ್ನು ಸ್ಥಾಪನೆ ಮಾಡ್ತಾನೆ. ಅದು ಭೀಮಲಿಂಗೇಶ್ವರ ಅಂತ ಹೇಳಿ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹದ್ದು. ಹಾಗೆಯೇ 4 ಜನ ಪಾಂಡವರು ಏನಿದ್ದಾರೆ ಅವರೂ ಕೂಡ ಒಂದೊಂದು ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಧರ್ಮಲಿಂಗೇಶ್ವರ, ಅರ್ಜುನ ಲಿಂಗೇಶ್ವರ, ನಕುಲ ಲಿಂಗೇಶ್ವರ, ಸಹದೇವ ಲಿಂಗೇಶ್ವರ, ಭೀಮಲಿಂಗೇಶ್ವರ. ಹೀಗೆ 5 ಜನ ಪಾಂಡವರು ಕೂಡ ಒಂದೊಂದು ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಆ ಕಾರಣದಿಂದ ಈ ಒಂದು ಕೈವಾರ ಕ್ಷೇತ್ರವನ್ನ, ಏಕಚಕ್ರಪುರಿಯ ಕ್ಷೇತ್ರವನ್ನ ಪಂಚಲಿಂಗ ಕ್ಷೇತ್ರ ಅಂತ ಹೇಳಿ ಕೂಡ ಕರೀತಾರೆ. ಇದು ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗದ ಕಥೆಯಾದರೆ, ಇನ್ನು ಕಲಿಯುಗದಲ್ಲಿ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರು ಕ್ರಿಸ್ತ ಶಕ 1726ರಲ್ಲಿ ದೈವಾಂಶ ಸಂಭೂತರಾಗಿ ಜನಿಸ್ತಾರೆ. ಅವರು ಬಲಿಜಿಗ ವಂಶಸ್ಥರಾಗಿರ್ತಕ್ಕಂತಹ ಕೊಂಡಪ್ಪ ಮುದ್ದಮ್ಮ ದಂಪತಿಗಳ ಸುಪುತ್ರನಾಗಿ ಜನಿಸ್ತಾರೆ. ಅವರಿಗೆ ಎಷ್ಟೋ ದಿನಗಳ ಕಾಲ ಮಕ್ಕಳಿರೋದಿಲ್ಲ. ಅಮರನಾರಾಯಣ ಸ್ವಾಮಿಯ ಅನನ್ಯ ಭಕ್ತರಾಗಿದ್ದಂತಹ ಈ ದಂಪತಿಗಳು ಅವರು ಪ್ರತಿನಿತ್ಯವೂ ಸಹ ಆ ಪರಮಾತ್ಮನಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ, ಅಪ್ಪ ನಮಗೊಬ್ಬ ಪುತ್ರನನ್ನು ಕರುಣಿಸು ಅಂತ ಹೇಳಿ ಪ್ರಾರ್ಥಿಸಿ ಅವರ ಪ್ರಾರ್ಥನೆಯನ್ನ ಮೊರೆಗೊಟ್ಟಂತಹ ಸ್ವಾಮಿ ಅವರಿಗೆ ಪುತ್ರ ರತ್ನವನ್ನ ಕೊಡ್ತಾನೆ. ಆ ಒಂದು ಕಾರಣದಿಂದಲೇ ಅವರಿಗೆ ನಾರಾಯಣಪ್ಪ ಅಂತ ಹೇಳಿ ಹೆಸರನ್ನ ಇಡ್ತಾರೆ. ಆ ಪರಮಾತ್ಮನ ಹೆಸರನ್ನೇ ನಾರಾಯಣಪ್ಪ ಅಂತ ಹೇಳಿ ಇಡ್ತಾರೆ. ಆಗ ತಾತಯ್ಯನವರು ಆ ಬಾಲ್ಯದಿಂದಲೂ ಸಹ ತಂದೆಯ ಜೊತೆ ಹೋಗ್ತಕ್ಕಂತಹದ್ದು, ಆ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂತಹದ್ದು, ಅಲ್ಲಿ ತಂದೆಯೊಂದಿಗೆ ಹೋಗಿ ಹೂವಿನ ತೋಟದಲ್ಲಿ ಹೂವುಗಳನ್ನು ಕಿತ್ಕೊಂಡು ಬಂದು ದೇವಾಲಯಕ್ಕೆ ಕೊಡ್ತಕ್ಕಂತಹದ್ದು, ಅಲ್ಲಿ ಭಜನೆಯಲ್ಲಿ ಪಾಲ್ಗೊಳ್ತಕ್ಕಂತಹದ್ದು, ಎಲ್ಲೆಂದರೆ ಅಲ್ಲಿ ಧ್ಯಾನಾಸಕ್ತರಾಗಿ ಕುಳಿತುಕೊಳ್ತಕ್ಕಂತಹದ್ದು, ಇದೆಲ್ಲವೂ ಕೂಡ ಅವರ ಬಾಲ್ಯದ ಒಂದು ಪ್ರತಿನಿತ್ಯದ ಪರಿಪಾಠವಾಗಿರುತ್ತೆ. ಇದಾದ ನಂತರ ಕಾಲಾನಂತರದಲ್ಲಿ ತಂದೆ ತಾಯಿ ಇಬ್ಬರೂ ಕೂಡ ಮರಣಿಸ್ತಾರೆ. ಅವರ ಕುಲವೃತ್ತಿಯಾಗಿರ್ತಕ್ಕಂತಹ ಬಳೆಯ ವ್ಯಾಪಾರ, ಆ ಬಳೆಯ ಮಲ್ಲಾರವನ್ನು ಹೆಗಲಿಗೆ ಹಾಕ್ತಕ್ಕಂತಹ ಪ್ರಸಂಗ ತಾತಯ್ಯನವರಿಗೆ ಬರುತ್ತೆ. ಅವರು ಊರು ಊರಿಗೆ ಹೋಗಿ ಬಳೆಯ ವ್ಯಾಪಾರವನ್ನು ಮಾಡಿಕೊಂಡು ಮುತ್ತೈದೆಯರಲ್ಲಿ ಮಹಾಲಕ್ಷ್ಮಿಯ ಸ್ವರೂಪವನ್ನು ಕಂಡಂತಹ ಅವರು ಕೈವಾರದ ತಾತಯ್ಯನವರು. ಆ ಒಂದು ಕಾಲದಲ್ಲಿ ಬಳೆಗಾರ ಬಂದಿದ್ದಾನೆ ಅಂತಂದ್ರೆ ಅದೊಂದು ರೀತಿಯ ಹಬ್ಬ, ಸಡಗರ. ಊರುಗಳಲ್ಲಿ ಮುತ್ತೈದೆಯರು ಎಲ್ಲರಿಗೂ ಕೂಡ ಹಬ್ಬದ ವಾತಾವರಣ ಇರ್ತಾ ಇತ್ತು. ಆ ದೇವಾಲಯದ ಮುಂಭಾಗದಲ್ಲೋ ಅರಳಿ ಮರದ ಕೆಳಗಡೆಯೋ ಸಾರಿಸಿ ಗುಡಿಸಿ ರಂಗೋಲಿ ಇಟ್ಟು ಚಾಪೆ ಹಾಸಿ ಅವರನ್ನ ಕರೆತಂದು ಬಳೆಯನ್ನು ಹಾಕಿಸಿಕೊಳ್ತಕ್ಕಂತಹ ಒಂದು ಸಂಪ್ರದಾಯ ನಮ್ಮಲ್ಲಿ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಈ ರೀತಿಯಾಗಿ ತಾತಯ್ಯನವರು ಎಲ್ಲ ಮುತ್ತೈದೆಯರಿಗೂ ಸಹ ಮಹಾಲಕ್ಷ್ಮಿಯ ಸ್ವರೂಪವನ್ನು ಕಂಡು ಬಳೆಯನ್ನು ತೊಡಿಸ್ತಾ ಇದ್ರು. ಅವ್ರು ಯಾರಾದರೂ ದುಡ್ಡು ಕೊಟ್ಟರೆ ಇಸ್ಕೊಳ್ಳೋರು, ಇಲ್ಲದಿದ್ರೆ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಬಿಟ್ಟುಬಿಡ್ತಾ ಇದ್ರು. ಅಂತಹ ತಾತಯ್ಯನವರು ಕಾಲಾನಂತರದಲ್ಲಿ ಅವರ ಸೋದರತ್ತೆಯ ಮಗಳು ಮುನಿಯಮ್ಮ ಎಂಬತಕ್ಕಂತಹ ವಧುವಿನೊಂದಿಗೆ ಮದುವೆಯಾಗುತ್ತೆ. ಇವರು ಪ್ರತಿನಿತ್ಯವೂ ಊರಿಗೆ ಹೋಗಿ ಬಳೆಯ ವ್ಯಾಪಾರವನ್ನು ಮಾಡಿಕೊಂಡು ಬರೋದು, ಕೃಷ್ಣಾರ್ಪಣ ವಸ್ತು ಅಂತ ಹೇಳಿ ಬಿಟ್ಬಿಡೋದು. ಇದನ್ನು ನೋಡಿದಂತಹ ಹೆಂಡತಿ ಒಂದು ಸಲಹೆಯನ್ನು ಹೇಳ್ತಾಳೆ, ಅಲ್ಲ, ನೀವು ಪ್ರತಿನಿತ್ಯವೂ ಹೀಗೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಬಿಟ್ಬಿಟ್ಟು ಬಂದ್ರೆ ಆಗೋದಿಲ್ಲ. ನಿಮಗೆ ಇಲ್ಲಿರ್ತಕ್ಕಂತಹ ಅವ್ರು ಎಲ್ಲರೂ ಕೂಡ ಪರಿಚಯಸ್ಥರಿದ್ದಾರೆ. ಆ ಕಾರಣದಿಂದ ನೀವು ದೂರದ ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ಬಳೆಯ ವ್ಯಾಪಾರವನ್ನು ಮಾಡಿ. ಆ ದೂರದ ಪ್ರಾಂತ್ಯಕ್ಕೆ ಹೋಗಿ ಬಳೆಯ ವ್ಯಾಪಾರವನ್ನು ಮಾಡಿದಾಗ ನಮಗೊಂದು ಮೂರು ಕಾಸು ಸಿಗುತ್ತೆ, ಅದರಿಂದ ನಾವು ಸಂಸಾರವನ್ನು ಸಾಗಿಸಬಹುದು ಎಂಬತಕ್ಕಂತಹ ಸಲಹೆಯನ್ನು ನೀಡಿದ ಮುನಿಯಮ್ಮ ಆ ಪತ್ನಿಯ ಸಲಹೆಯ ಮೇರೆಗೆ ತಾತಯ್ಯನವರು ಇಲ್ಲಿಂದ ಆಂಧ್ರ ಪ್ರದೇಶಕ್ಕೆ ಹೋಗ್ತಾರೆ, ಚಿತ್ತೂರು ಪ್ರಾಂತ್ಯಕ್ಕೆ ಹೋಗ್ತಾರೆ. ಆ ಚಿತ್ತೂರು ಪ್ರಾಂತ್ಯದಲ್ಲಿ ಆ ಬಳೆಯನ್ನ ಎಲ್ಲರಿಗೂ ಸಹ ಮುತ್ತೈದೆಯರಿಗೆ ಮಹಾಲಕ್ಷ್ಮಿಯರ ಸ್ವರೂಪವಾಗಿ ತೊಡಿಸಿಬಿಟ್ಟಿದ್ದಾರೆ. ಇನ್ನೇನು ಕೈವಾರಕ್ಕೆ ಬರಬೇಕು, ರಾತ್ರಿ ಆಗಿದೆ, ಕಗ್ಗತ್ತಲು. ಆ ಬರ್ತಕ್ಕಂತಹ ಒಂದು ದಾರಿಯನ್ನು ನೋಡ್ತಾರೆ. ಇನ್ನೇನು ಕತ್ತಲಾಗ್ತಾ ಇದೆ, ಮೋಡ ಕವಿದಿದೆ, ಮಳೆ ಬರ್ತಕ್ಕಂತಹ ಒಂದು ಪ್ರಸಂಗ ಇದೆ. ಆಗ ನಾನಿನ್ನ ಕೈವಾರಕ್ಕೆ ಹೋಗೋದು ಸಾಧ್ಯ ಇಲ್ಲ ಅಂತ ಹೇಳಿ ಅಲ್ಲಿಯೇ ದಾರಿಯಲ್ಲೇ ಇದ್ದಂತಹ ಒಂದು ಕಣಿವೆಯ ಒಳಗಡೆಗೆ ಹೋಗ್ತಾರೆ. ಅದು ಇವತ್ತಿಗೂ ಕೂಡ ಇದೆ. ಅದನ್ನ ಮೊಗಳಿ ವೆಂಕಟಗಿರಿ ಕಣಿವೆ ಅಂತ ಹೇಳಿ ಕರೀತಾರೆ. ಆ ಕಣಿವೆಯ ಒಳಗಡೆಗೆ ಹೋದಾಗ ಅಲ್ಲಿ ಒಬ್ಬ ದೈವಾಂಶ ಸಂಭೂತರು ಆ ಒಂದು ಧ್ಯಾನಾಸಕ್ತರಾಗಿ ಕುಳಿತಿರ್ತಕ್ಕಂತಹ ಒಬ್ಬ ಮಹಾಪುರುಷನನ್ನ ತಾತಯ್ಯನವರು ನೋಡ್ತಾರೆ. ಅವರೇ ಪರದೇಶ ಸ್ವಾಮಿಗಳು. ಆ ಪರದೇಶ ಸ್ವಾಮಿಗಳು ಕರೀತಾರೆ, ಅಪ್ಪ ನಾರಾಯಣಪ್ಪ ಬಾಪ, ನಾನು ನಿನಗೋಸ್ಕರ ಕಾಯ್ತಾ ಇದ್ದೆ, ನೀನು ಬಾಪ ಅಂತ ಹೇಳಿ ನಿನ್ನಲ್ಲಿ ದಿವ್ಯವಾಗಿರ್ತಕ್ಕಂತಹ ಜ್ಞಾನ ಇದೆ, ಜಗತ್ತಿಗೆ ಜ್ಞಾನವನ್ನು ಕೊಡ್ತಕ್ಕಂತಹ ಒಬ್ಬ ಮಾರ್ಗದರ್ಶಕ ನೀನು ಆಗ್ತೀಯಾ ಅಂತ ಹೇಳಿದಾಗ ತಾತಯ್ಯನವರು ಹೇಳ್ತಾರೆ, ಸ್ವಾಮಿ ನಾನೊಬ್ಬ ಪಾಮರ ಇದ್ದೇನೆ, ನನಗೇನು ಗೊತ್ತಿಲ್ಲ ಅಂತ ಹೇಳಿ ಅವರ ಪಾದಗಳಲ್ಲಿ ನಮಸ್ಕಾರವನ್ನು ಮಾಡ್ತಾರೆ. ಆಗ ಅವರು ಹೇಳ್ತಾರೆ, ಅಲ್ಲಪ್ಪ ನಿನಗೆ ಜಗತ್ತಿಗೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂತಹ ಜ್ಞಾನ ನಿನಗಿದೆ, ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಚಿಂತನೆ ನಿನಗೆ ಇದೆ ಅಂತ ಹೇಳಿ ಆಶೀರ್ವದಿಸ್ತಾರೆ, ಅದೃಶ್ಯರಾಗ್ತಾರೆ. ಆ ನಂತರ ಬೆಳಗಾಗತ್ತೆ, ತಾತಯ್ಯನವರು ಕೈವಾರಕ್ಕೆ ಬರ್ತಾ ಇದ್ದಾರೆ. ಆ ಒಬ್ಬ ಪರದೇಶ ಸ್ವಾಮಿಗಳನ್ನ ಕಂಡಂತಹ ತಾತಯ್ಯನವರ ಮನಸ್ಸಿನಲ್ಲಿ ಅದೇ ಗುಂಗಿದೆ. ಯಾಕೆ ಅಂತಂದ್ರೆ ಆ ಗುರುಗಳ ಸ್ವರೂಪವೇ ಅಂತಹದ್ದು. ಗುರು ಸ್ವರೂಪರಾಗಿರ್ತಕ್ಕಂತಹ ಅವ್ರನ್ನ ಕಂಡಾಗ ನಮ್ಮಲ್ಲಿ ಎಂತಹ ಒಂದು ಆಧ್ಯಾತ್ಮದ ಚಿಂತನೆಗಳು ಬರುತ್ತೆ ಅನ್ನೋದಕ್ಕೆ ತಾತಯ್ಯನವರೇ ಸಾಕ್ಷಿ. ಈ ಕಾರಣದಿಂದ ತಾತಯ್ಯನವರು ಒಂದು ಕೀರ್ತನೆಯನ್ನು ಬರೆದಿದ್ದಾರೆ ಪರದೇಶ ಸ್ವಾಮಿಗಳ ಬಗ್ಗೆ. ಪರದೇಶ ಸ್ವಾಮುಲ ಪಾದಾರವಿಂದಮುಲು ಪಟುಗ ನೆರ ನಮ್ಮವೇ, ಅನುದಿನಮು ಪೆನುಗೊನ್ನ ಅಜ್ಞಾನ ತಿಮಿರములు ಆ ಕ್ಷಣಮೇ ತೊಲಗಿಂಚೂನೇ ಓ ಮನಸ. ಪರದೇಶ ಸ್ವಾಮುಲ ಪಾದಾರವಿಂದములు ಪಟುಗ ನೆರ ನಮ್ಮವೇ. ಆ ಪರದೇಶ ಸ್ವಾಮಿಗಳ ಪಾದಾರವಿಂದವನ್ನ ಪಟ್ಟಾಗಿ ನಾನು ಹಿಡ್ಕೊಂಡೆ. ಅದರಿಂದ ಏನಾಯಿತು? ನನ್ನಲ್ಲಿ ಇದ್ದಂತಹ ಅಜ್ಞಾನ ಅಂಧಕಾರದ ತಿಮಿರ ಆ ಕ್ಷಣದಲ್ಲೇ ಮಾಯವಾಗಿ ಹೋಯಿತು. ಎಲ್ಲವೂ ಕೂಡ ನನಗೆ ಬೆಳಕಾಗಿ ತೋಚಿತು ಅಂತ ಹೇಳಿ ತಾತಯ್ಯನವರು ಆ ಕೀರ್ತನೆಯಲ್ಲಿ ಹೇಳಿದ್ದಾರೆ. ಹಾಗೆಯೇ ಅವರು ಮನೆಗೆ ಬರ್ತಾರೆ. ಹೆಂಡತಿ ಕೇಳ್ತಾಳೆ, ಏನು ದುಡ್ಡು ತಂದ್ರ, ಬಳೆಯ ಎಲ್ಲ ವ್ಯಾಪಾರವಾಯಿತೆ ಅಂತ ಹೇಳಿದಾಗ ಆಗ ತಾತಯ್ಯನವರು ಹೇಳ್ತಾರೆ, ಇಲ್ಲ, ನಾನು ಎಲ್ಲ ಬಳೆಯನ್ನು ಸಹ ಮಹಾಲಕ್ಷ್ಮಿಯ ಸ್ವರೂಪರಾದಂತಹ ಮುತ್ತೈದೆಯರಿಗೆ ತೋಡಿಸಿದೆ, ನನಗೆ ದಿವ್ಯ ಪುರುಷರಾದಂತಹ ಆ ಪರದೇಶ ಸ್ವಾಮಿಗಳ ದರ್ಶನವಾಯಿತು ಅಂತ ಹೇಳಿದಾಗ ಆಗ ಹೆಂಡತಿ ಹೇಳ್ತಾಳೆ, ನನಗೂ ನಿನಗೂ ಸಂಬಂಧ ಇಲ್ಲಿಗೆ ಹರಿದು ಹೋಯಿತು, ನಾನು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮನೆಯಿಂದ ಆಚೆಗೆ ತಾತಯ್ಯನವರನ್ನ ಕಳಿಸಿಬಿಡ್ತಾರೆ. ಆ ಕಳಿಸಿದಾಗ ತಾತಯ್ಯನವರು ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ ಉದ್ಭವ ಯೋಗ ನರಸಿಂಹಸ್ವಾಮಿ ತಪೋವನದಲ್ಲಿ ಅವರು ಚಿಂತಾಕ್ರಾಂತರಾಗಿ ಕುಳಿತಿದ್ದಾರೆ. ಆ ಕುಳಿತಿರ್ತಕ್ಕಂತಹ ಸಮಯದಲ್ಲಿ ಗೋಪಾಲಕನ ರೂಪದಲ್ಲಿ ಬಂದಂತಹ ಪರಮಾತ್ಮ ಹೇಳ್ತಾನೆ, ಅಪ್ಪ ನಿನಗೆ ಯಾಕಯ್ಯ ಚಿಂತೆ, ಏನು ಚಿಂತೆ ಅಂತ ಹೇಳಿದಾಗ, ಇಲ್ಲ ನನಗೆ ಹೆಂಡತಿ ವಿರುದ್ಧವಾಗಿ ಹೋದ್ಲು, ನಾನಿನ್ನ ಮುಂದೆ ನನ್ನ ಊಟಕ್ಕೋಸ್ಕರವಾಗಿ ನಾನೇನು ಮಾಡಲಿ, ಇದೆಲ್ಲ ಕೂಡ ನನಗೆ ಚಿಂತೆಯಾಗಿದೆ ಅಂತ ಹೇಳಿದಾಗ ಆ ರೀತಿಯಾಗಿ ಆ ಗೋಪಾಲಕನ ರೂಪದಲ್ಲಿ ಬಂದಂತಹ ಪರಮಾತ್ಮ ಹೇಳ್ತಾನೆ, ಅಯ್ಯ నీలోన ఈశ్వరుడు నిండియున్నాడు, నిన్ను నీవు తెలిసితే నీవే ಈಶ್ವರುಡು. ನಿನ್ನಲ್ಲೇ ಈಶ್ವರ ತುಂಬಿ ಇದ್ದಾನೆ, ನಿನ್ನನ್ನು ನೀನು ಅರಿತರೆ ನೀನೇ ಈಶ್ವರನಪ್ಪ ಅಂತ ಹೇಳಿ ಆ ಗೋಪಾಲಕನ ರೂಪದಲ್ಲಿ ಬಂದಂತಹ ಪರಮಾತ್ಮ ಈ ತಾತಯ್ಯನವರಿಗೆ ಹೇಳಿ ಅದೃಶ್ಯರಾಗ್ತಾರೆ. ಆಗ ತಾತಯ್ಯನವರು ಅದೇ ಉದ್ಭವ ಯೋಗ ನರಸಿಂಹಸ್ವಾಮಿ ಗುಹೆಯಲ್ಲಿ ಇದೇ ನನಗೆ ಪ್ರಾಶಸ್ತ್ಯವಾಗಿರ್ತಕ್ಕಂತಹ ಸ್ಥಳ ಅಂತ ಹೇಳಿ ಕಠಿಣವಾಗಿರ್ತಕ್ಕಂತಹ ತಪಸ್ಸನ್ನು ಮಾಡ್ತಾರೆ. ಅವರ ತಪಸ್ಸು ಮಾಡ್ತಾ ಇದ್ರೆ ಕಾಳಿಂಗ ಸರ್ಪ ಮತ್ತು ಹುಲಿ ಅವರಿಗೆ ಕಾವಲಾಗಿತ್ತು ಅಂತ ಹೇಳಿ ಅವರ ಜೀವನ ಚರಿತ್ರೆಯಿಂದ ನಾವು ತಿಳ್ಕೊಳ್ಬೋದು. ಇಂತಹ ತಾತಯ್ಯನವರು ಕಠಿಣವಾದಂತಹ ತಪಸ್ಸನ್ನು ಆಚರಿಸಿದ ನಂತರ ಅವರಿಗೆ ಯೋಗ ಸಿದ್ಧಿಯಾಗತ್ತೆ. ಆ ಯೋಗ ಸಿದ್ಧಿಯಾಗಿ ಅವರು ಈಚೆ ಕಡೆಗೆ ಬಂದಾಗ ಅಲ್ಲಿ ಹಸು ಕಾಯ್ತಾ ಇದ್ದಂತಹ, ಕುರಿ ಕಾಯ್ತಾ ಇದ್ದಂತಹ ಹುಡುಗರಿಗೆ ಕಲ್ಲನ್ನು ಎತ್ತು ಕೊಟ್ಟರೆ ಅದು ಕಲ್ಲು ಸಕ್ಕರೆಯಾಗಿ ಪರಿವರ್ತನೆಯಾಯಿತು. ಆ ಹುಡುಗರೆಲ್ಲರೂ ಸಹ ಊರಿಗೆ ಬಂದು ಹೇಳ್ತಾರೆ, ಅಲ್ಲಿ ಒಬ್ಬ ತಾತಯ್ಯ ಇದ್ದಾರೆ, ಅವರು ಕಲ್ಲು ಕೊಟ್ಟರೆ ಕಲ್ಲು ಸಕ್ಕರೆಯಾಯಿತು ಅಂತ ಹೇಳಿದಾಗ ಆ ಊರ್ ಗ್ರಾಮಸ್ಥರೆಲ್ಲ ಹೋಗಿ ಕರ್ಕೊಂಡು ಬಂದು ಈ ಅವರನ್ನ ಈ ಒಂದು ಸ್ಥಳದಲ್ಲಿ, ಈ ಒಂದು ಸದ್ಗುರು ತಾತಯ್ಯನವರ ಜೀವ ಸಮಾಧಿ ಇರ್ತಕ್ಕಂತಹ ಈ ಒಂದು ಪುಣ್ಯ ಸ್ಥಳದಲ್ಲಿ ಅವರಿಗೆ ಒಂದು ಪರ್ಣ ಕುಟೀರವನ್ನು ಕಟ್ಟಿಕೊಟ್ಟು, ಸ್ವಾಮಿ ನೀವು ಇಲ್ಲಿಯೇ ಇದ್ದು ನಮಗೆ ಜ್ಞಾನ ಬೋಧೆಯನ್ನು ಮಾಡಬೇಕು ಅಂತ ಹೇಳಿ ಜನರ ಒಂದು ಅಪ್ಪಣೆ ಆಗತ್ತೆ. ಆ ರೀತಿಯಾಗಿ ತಾತಯ್ಯನವರು ಇಲ್ಲೇ ನೆಲೆಗೊಳ್ತಾರೆ. ಆ ಪರಮಾತ್ಮನ ದರ್ಶನ ಅವರಿಗೆ ಆಗತ್ತೆ, ಪರಮಾತ್ಮನ ಸಾಕ್ಷಾತ್ಕಾರ ಆಗುತ್ತೆ. ಆ ಸಾಕ್ಷಾತ್ಕಾರವಾದ ನಂತರ ಅವರು 50ನೇ ವಯಸ್ಸಿನ ನಂತರ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಆ ಗುರುಗಳ ಉಪದೇಶದಿಂದ ಆತ್ಮ ಪ್ರಕಾಶವಾಯಿತು ಅಂತ ಹೇಳಿ ಹಲವಾರು ಕೀರ್ತನೆಗಳನ್ನು ರಚನೆ ಮಾಡಿದರು, ಶತಕಗಳನ್ನು ರಚನೆ ಮಾಡಿದರು. ಆ ರೀತಿಯಾಗಿ ಗುರು ಉಪದೇಶಂ ಆತ್ಮಪ್ರಕಾಶಂ ಅಂತಾರೆ. ಅಮರ ನಾರಾಯಣ ವೇದಾಂತ ಸಾರಾವಳಿ ಎಂಬತಕ್ಕಂತಹ ಕೀರ್ತನೆಗಳು, ಹಾಗೆಯೇ ನಾದ ಬ್ರಹ್ಮಾನಂದ ನಾರಾಯಣ ಕವಿ ಶತಕ, ಅಮರ ನಾರಾಯಣ ಶತಕ, ಬ್ರಹ್ಮಾಂಡ ಪುರಿ ಶತಕ, ತಾರಕ ದ್ವಯಕಂದ ಶತಕ, ಶ್ರೀಕೃಷ್ಣ ಚರಿತ ಯೋಗಾಮೃತ ತತ್ವಸಾರಮು, ಇದೆಲ್ಲಕ್ಕಿಂತಲೂ ಮಿಗಿಲಾಗಿರ್ತಕ್ಕಂತಹ ಕಾಲಜ್ಞಾನವನ್ನು ಅವರು 1814ರಲ್ಲಿ ಬರೀತಾರೆ ಅವರ 87ನೇ ವಯಸ್ಸಿನಲ್ಲಿ. ಅದನ್ನು ತಾತಯ್ಯನವರು ಅವರ ಕಾಲಜ್ಞಾನದಲ್ಲಿ ಹೇಳ್ತಾರೆ, ನಾನು ಬರೀತಕ್ಕಂತಹ ಲೇಖನಿಯನ್ನ, ಆ ಒಂದು ಸಂಚಿಕೆಯನ್ನ, ಅಂದರೆ ತಾಳೆಗರಿಯನ್ನ ಪರಮಾತ್ಮನೇ ನನ್ನ ಕೈಯಲ್ಲಿ ಕೊಟ್ಟು ಬರೆಸಿದ್ದಾನೆ. ಅಂತಹ ಒಂದು ಕಾಲಜ್ಞಾನ ಅಬದ್ಧಮೈತೆ ಅಪಕೀರ್ತಿನಿದೆ ಅಂತಾರೆ. ಆ ಪರಮಾತ್ಮನೇ ಹೇಳಿರ್ತಕ್ಕಂತಹದ್ದು, ಇದರಲ್ಲಿ ಏನು ಕೂಡ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ, ಇದರಲ್ಲಿ ಏನಾದರೂ ತಪ್ಪಾದರೆ ಪರಮಾತ್ಮ ನಿಂದೆ ಅಂತ ಹೇಳಿ ತಾತಯ್ಯನವರು ಹೇಳಿರ್ತಕ್ಕಂತಹದ್ದು. ಇಂತಹ ಸತ್ಪುರುಷರು ತಾತಯ್ಯನವರು ಹಲವಾರು ಪವಾಡ ಪುರುಷರಾಗಿ ಜನಮಾನಸದಲ್ಲಿ ನೆಲೆ ನಿಂತಿದ್ದಾರೆ Kaivara ತಾತಯ್ಯ ಎಂಬತಕ್ಕಂತಹ ಹೆಸರಿನಲ್ಲಿ. ಇಲ್ಲಿ ಪ್ರತಿನಿತ್ಯವೂ ಸಹ ಸದ್ಗುರು ತಾತಯ್ಯನವರ ಭಜನೆಗಳು, ಕೀರ್ತನೆಗಳು ನಿರಂತರವಾಗಿ ನಡೀತಾನೆ ಇರುತ್ತೆ.
ದಿನದ 24 ಗಂಟೆಯೂ ಕೂಡ ಇಲ್ಲಿ ಬಂದು ಈ ಒಂದು ಕ್ಷೇತ್ರದಲ್ಲಿ ನೋಡಿದ್ರೆ ಭಕ್ತಿ ಭಾವದಿಂದ ಭಜನೆ ಮಾಡ್ತಕ್ಕಂತಹ ಒಂದು ಭಕ್ತರನ್ನ ನಾವಿಲ್ಲಿ ಕಾಣಬಹುದು. ಈ ಒಂದು ಕೈವಾರ ಕ್ಷೇತ್ರ ಇವತ್ತಿನ ದಿನ ಭಕ್ತಿ ಕೇಂದ್ರವಾಗಿ ಮಾರ್ಪಾಟಾಗಿದೆ. ಇಂತಹ ಒಂದು ಭಕ್ತಿ ಕೇಂದ್ರವನ್ನ 1978ರಲ್ಲಿ ಕೀರ್ತಿಶೇಷರಾದಂತಹ ಡಾಕ್ಟರ್ MS ರಾಮಯ್ಯನವರು ಅವರ ಸೇವೆಗೆ ಬರ್ತಾರೆ. ಅವರು ಅಧ್ಯಕ್ಷರಾಗಿ, ಧರ್ಮಾಧಿಕಾರಿಗಳಾಗಿ ಹಲವಾರು ಕೈಂಕರ್ಯಗಳನ್ನು ಈ ಒಂದು ಕ್ಷೇತ್ರದಲ್ಲಿ ಮಾಡ್ತಾರೆ. ಕೈವಾರವನ್ನು ಕೈವಲ್ಯಪುರಿಯನ್ನಾಗಿ ಮಾಡಬೇಕು, ಕೈವಾರವನ್ನು ಕಲ್ಯಾಣ ನಗರಿಯನ್ನಾಗಿ ಮಾಡಬೇಕು ಎಂಬತಕ್ಕಂತಹ ಅವರ ಕನಸು ಇವತ್ತಿನ ದಿನ ನನಸಾಗಿದೆ. ಅದಕ್ಕೆ ಏನು ಬೇಕೋ ಎಲ್ಲ ಸೌಕರ್ಯಗಳು ಕೂಡ, ಭಕ್ತರಿಗೆ ಏನೇನು ಸೌಕರ್ಯಗಳು ಬೇಕೋ ಅದೆಲ್ಲವನ್ನು ಕೂಡ ಇವತ್ತಿನ ದಿನ ಶ್ರೀ ಸದ್ಗುರು ಶ್ರೀ ಯೋಗಿನಾರಾಯಣ ಟ್ರಸ್ಟ್ ಸಮಿತಿ, ಆ ಸಮಿತಿಯ ಈಗಿನ ಅಧ್ಯಕ್ಷರಾಗಿರ್ತಕ್ಕಂತಹ ಧರ್ಮಾಧಿಕಾರಿಗಳಾದ ಪೂಜ್ಯ ಡಾಕ್ಟರ್ MR ಜೈರಾಮ್ರವರು ಎಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಸದ್ಗುರು ತಾತಯ್ಯನವರ ಪ್ರೇರಣೆಯಂತೆ ಇಲ್ಲಿ ಎಲ್ಲ ಕರ್ತವ್ಯಗಳು, ಎಲ್ಲ ಕಾರ್ಯಗಳು ಇಲ್ಲಿ ನಡೀತಾ ಇರ್ತಕ್ಕಂತಹದ್ದು. ಪೂಜ್ಯ ಡಾಕ್ಟರ್ MR ಜೈರಾಮ್ರವರು ಆ ಒಂದು ತಾತಯ್ಯನವರ ಆ ಭಕ್ತಿ ತತ್ವ ಚಿಂತನೆಯನ್ನ ಪ್ರಚಾರ ಮಾಡಬೇಕು ಅಂತ ಹೇಳಿ ನಿರಂತರವಾಗಿ ಕಂಕಣ ಬದ್ಧರಾಗಿ ಅವರು ಇರ್ತಕ್ಕಂತಹದ್ದು. ಎಲ್ಲ ಶನಿವಾರ ಭಾನುವಾರ ಬಂದರೆ ಆ ಎಲ್ಲ ಹಳ್ಳಿಗಳಿಗೆ, ಗ್ರಾಮ ಗ್ರಾಮಗಳಿಗೆ ಹೋಗಿ ಅಲ್ಲಿ ಆ ಒಂದು ತಾತಯ್ಯನವರು ನೀಡಿರ್ತಕ್ಕಂತಹ ತತ್ವ ಬೋಧನೆಗಳನ್ನು ಪ್ರಚಾರದಲ್ಲಿ ಅವರು ನಿರಂತರವಾಗಿ ಇದ್ದಾರೆ. ಈಗಾಗಲೇ ಸಾವಿರಾರು ಹಳ್ಳಿಗಳಿಗೆ ಹೋಗಿ, ಗ್ರಾಮಗಳಿಗೆ ಹೋಗಿ ಆ ಜನರಲ್ಲಿ ತಾತಯ್ಯನವರ ಆ ಒಂದು ತತ್ವ ಬೋಧನೆಯನ್ನು ಬಿತ್ತತಕ್ಕಂತಹ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಂತಹ ಪವಿತ್ರವಾಗಿರ್ತಕ್ಕಂತಹ ಸದ್ಗುರುಗಳ ಕ್ಷೇತ್ರ ಇದು. ಇಂತಹ ಪವಿತ್ರವಾಗಿರ್ತಕ್ಕಂತಹ ಸದ್ಗುರು ತಾತಯ್ಯನವರ ಕ್ಷೇತ್ರ. ಈ ಒಂದು ಕ್ಷೇತ್ರದ ಮಹಿಮೆ ಅಂದರೆ ಇಲ್ಲಿ ಹರನನ್ನು ನೋಡಬಹುದು, ಹರಿಯನ್ನು ನೋಡಬಹುದು, ಗುರುವನ್ನು ನೋಡಬಹುದು ಅಂತ. ಬಹುಶಃ ಈ ಮೂರೂ ಇರ್ತಕ್ಕಂತಹ ಕ್ಷೇತ್ರ ಕೈವಾರ ಕ್ಷೇತ್ರ ಒಂದೇ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂತಹ ಒಂದು ಕೈವಾರ ಕ್ಷೇತ್ರದಲ್ಲಿ ರಥೋತ್ಸವ ನಡೆಯುತ್ತೆ ಪಾಲ್ಗುಣ ಮಾಸದ ಹುಣ್ಣಿಮೆಯಂದು. ತಾತಯ್ಯನವರು ಜನಿಸಿರ್ತಕ್ಕಂತಹ ಪುಣ್ಯ ದಿನ, ಆ ಹುಣ್ಣಿಮೆಯಂದು ಅಮರನಾರಾಯಣ ಸ್ವಾಮಿಯ ರಥೋತ್ಸವ, ಬ್ರಹ್ಮ ರಥೋತ್ಸವ ನಡೆಯುತ್ತೆ. ಅದಾದ ಮಾರನೆಯ ದಿನ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ರಥೋತ್ಸವ ಇರುತ್ತೆ. ಇದಾದ ನಂತರ ಎಲ್ಲ ತಾತಯ್ಯನವರ ಆ ಒಂದು ಜ್ಯೇಷ್ಠ ಶುದ್ಧ ತದಿಗೆ ತಾತಯ್ಯನವರು ಜೀವ ಸಮಾಧಿಸ್ಥರಾಗಿರ್ತಕ್ಕಂತಹ ದಿನ, ಅವತ್ತಿನ ದಿನ ತಾತಯ್ಯನವರ ಆರಾಧನೆಯನ್ನ ಇಲ್ಲಿ ನಿರಂತರವಾಗಿ ಮಾಡಿಕೊಂಡು ಬರ್ಲಾಗ್ತಾ ಇದೆ. ಸದ್ಗುರು ತಾತಯ್ಯನವರ ಆರಾಧನೆಯನ್ನ ನೆರವೇರಿಸ್ತಾ ಇದ್ದೇವೆ. ಇದೇ ರೀತಿಯಾಗಿ ಈ ಒಂದು 3 ದಿನಗಳ ಕಾಲ ಆಷಾಢ ಮಾಸದ ಹುಣ್ಣಿಮೆ ಅಂದ್ರೆ ನಿರಂತರವಾಗಿ 72 ಗಂಟೆಗಳ ಕಾಲ ಸಂಗೀತೋತ್ಸವ. ಇದು ಬೇರೆ ಎಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಕ್ಕಂತಹದ್ದು. ಆ 72 ಗಂಟೆಗಳ ಕಾಲ ನಿರಂತರವಾಗಿ ಭಕ್ತರು ನಾಮ ಸಂಕೀರ್ತನೆಯನ್ನ ಮಾಡ್ತಕ್ಕಂತಹದ್ದು.
ದೇಶದಲ್ಲಿ ವಿಖ್ಯಾತರಾಗಿರ್ತಕ್ಕಂತಹ ಸಂಗೀತ ವಿದ್ವಾಂಸರು ಬಂದು ಇಲ್ಲಿ ಸಂಗೀತದ ಸಮರ್ಪಣೆಯನ್ನು ಸದ್ಗುರು ತಾತಯ್ಯನವರಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂತಹದ್ದು. ಆ 3 ದಿನಗಳ ಕಾಲ ಲಕ್ಷಾಂತರ ಭಕ್ತರು ಬಂದು, ಸಂಗೀತಾಭಿಮಾನಿಗಳು ಬಂದು ಆ ಸದ್ಗುರು ತಾತಯ್ಯನವರ ಆ ಒಂದು ಕೀರ್ತನೆಗಳನ್ನು ಕೇಳಬೇಕು ಅಂತಲೇ ಇಲ್ಲಿ ನೆಲೆ ನಿಲ್ತಾರೆ. ಇಂತಹ ಒಂದು ಪವಿತ್ರ ಕ್ಷೇತ್ರದಲ್ಲಿ ಎಲ್ಲ ಮಾಸಗಳಲ್ಲಿಯೂ ಕೂಡ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳು, ಶ್ರಾವಣ ಮಾಸ ಇರ್ಬೋದು, ಕಾರ್ತೀಕ ಮಾಸ ಇರ್ಬೋದು, ಮಾಘ ಮಾಸ ಇರ್ಬೋದು, ಎಲ್ಲ ಮಾಸಗಳಲ್ಲಿಯೂ ಸಹ ಸದ್ಗುರು ತಾತಯ್ಯನವರ ಈ ಒಂದು ದಿವ್ಯ ಸನ್ನಿಧಿಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಪೂಜಾ ಕೈಂಕರ್ಯಗಳು ಪ್ರತಿನಿತ್ಯವೂ ನಡೆಯುತ್ತೆ. ವಿಶೇಷವಾಗಿ ಪ್ರತಿನಿತ್ಯವೂ ಸಹ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಘಂಟಾನಾದ, ಸುಪ್ರಭಾತ, ಅದಾದ ನಂತರ ಗೋಪೂಜೆ. ನಮ್ಮದೇ ಗೋಶಾಲೆ ಇದೆ, ಆ ಗೋಶಾಲೆಯಿಂದ ಹಸುವನ್ನು ಕರೆತರಲಾಗುತ್ತೆ. ಆ ಗೋವಿಗೆ ಪೂಜೆಯನ್ನು ಮಾಡ್ತಕ್ಕಂತಹದ್ದು ಪ್ರಥಮ ಪೂಜೆ. ಅದಾದ ನಂತರ ತಾತಯ್ಯನವರಿಗೆ ಪೂಜೆ ಆಗುತ್ತೆ. ಆಮೇಲೆ ಪ್ರತಿನಿತ್ಯವೂ ಸಹ ಬೆಳಿಗ್ಗೆ 8:30ಗೆ ಸದ್ಗುರು ತಾತಯ್ಯನವರಿಗೆ ಅಭಿಷೇಕ ಕಾರ್ಯಕ್ರಮಗಳಿರುತ್ತೆ. ಇದಾದ ನಂತರ ಉತ್ಸವ 12:30ಗೆ ಮತ್ತು ಸಂಜೆ 7:30ಗೆ. ಬರ್ತಕ್ಕಂತಹ ಕ್ಷೇತ್ರದಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತರಿಗೂ ಕೂಡ ಅನ್ನ ಪ್ರಸಾದದ ಉಚಿತ ಅನ್ನ ದಾಸೋಹದ ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಭವ್ಯವಾಗಿರ್ತಕ್ಕಂತಹ ವಿಶಾಲವಾಗಿರ್ತಕ್ಕಂತಹ ಅನ್ನದಾನ ಭವನದಲ್ಲಿ ಪ್ರತಿನಿತ್ಯ ಬರ್ತಕ್ಕಂತಹ ಎಲ್ಲ ಭಕ್ತರಿಗೂ ಸಹ ಅನ್ನ ದಾಸೋಹದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಹಾಗೆಯೇ ಉಚಿತವಾಗಿರ್ತಕ್ಕಂತಹ ಬಹಳ ರಿಯಾಯಿತಿ ದರದಲ್ಲಿ ಇಲ್ಲಿ ಕಲ್ಯಾಣ ಮಂಟಪಗಳು ಹಾಗೆ ಮದುವೆ ಮಾಡ್ತಕ್ಕಂತಹ ವ್ಯವಸ್ಥೆಯನ್ನ ಯೋಗಿ ನಾರಾಯಣ ಟ್ರಸ್ಟ್ ಸಮಿತಿಯವರು ನಿರ್ವಹಿಸ್ತಾ ಇದ್ದಾರೆ. ಇಂತಹ ಪವಿತ್ರವಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ Kaivara. ಇದು ಬೆಂಗಳೂರಿನಿಂದ 60 ಕಿಲೋಮೀಟರ್ ದೂರದಲ್ಲಿ ಇರತಕ್ಕಂತಹ ಈ ಒಂದು ಪವಿತ್ರ ಕ್ಷೇತ್ರಕ್ಕೆ ಎಲ್ಲ ಭಕ್ತರು ಕೂಡ ದಯಮಾಡಿಸಿ ಸದ್ಗುರು ತಾತಯ್ಯನವರ ದರ್ಶನವನ್ನು ಪಡೆದು ಎಲ್ಲರೂ ಕೂಡ ಕೃತಾರ್ಥರಾಗಬೇಕು ಅಂತ ಹೇಳಿ ಈ ಮೂಲಕ ಸವಿನಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.